ಹಾಯ್ ಎಲ್ಲರಿಗೂ ನಮಸ್ಕಾರ. Shri Vinayaka Collectionಗೆ ಸ್ವಾಗತ. ನಾನು ಪಂಚಲೋಹ ಇಯರಿಂಗ್ಸ್ ತೊಗೊಂಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಏಳು ಕಲ್ಲಿಂದು ಓಲೆ. ಅವಾಗೆಲ್ಲ ತುಂಬ ಬರ್ತಾಯಿದ್ದು, ಇವಾಗೂ ಅಷ್ಟೇ ಅದು ಟ್ರೆಂಡ್ ಇದ್ದೇ ಇದೆ ನೋಡಿ. ತುಂಬ ಜನ ಇಷ್ಟಪಡ್ತಾರೆ. ಇವಾಗಂತೂ ಗ್ರೀನು, ರೆಡ್ಡು, ವೈಟು ಇದರಲ್ಲೆಲ್ಲ ಕಲರ್ ಕಲರ್ಸ್ ಬಂದಿದೆ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ನೀವು ಆನ್ಲೈನಲ್ಲಾದ್ರು ಬುಕ್ ಮಾಡ್ಕೊಬೋದು, ಕ್ಯಾಶ್ ಆನ್ ಡೆಲಿವರಿ ಯಾರು ಮಾಡ್ಕೊಬೋದು. ಕ್ಯಾಶ್ ಆನ್ ಡೆಲಿವರಿಲಿ ಐವತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಆನ್ಲೈನಲ್ಲಿ all over Karnataka free shipping ಇರುತ್ತೆ ನೋಡಿ. ಬೇಕಂದರೆ ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ನೆಕ್ಸ್ಟ್ ಬಂದು ವೈಟ್ ಕಲ್ಲಿಂದು ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಸೇಮ್ ಗೋಲ್ಡಲ್ಲಿ ಯಾವ ಥರ ಫಿನಿಶಿಂಗ್ ಬಂದಿದೆಯೋ ಅದೇ ಥರನೇ ಇದೆ. ತಿರ್ಪನೂ ಅಷ್ಟೇ ನೋಡಿ, ತಿರ್ಪ ಎಲ್ಲ ಆಮೇಲೆ ಓಲೆ ಗಟ್ಟಿ ಇದೆ ನೋಡಿ. ಈ ಕಡೆ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ ನೋಡಿ. ಇದು ಬೇಕು ಅಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ಬಂದು ನಂಬರ್ ಬರುತ್ತೆ, ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ. ಆಮೇಲೆ ನಮ್ಮದ್ರಲ್ಲಿ ಈ ಥರ ಪ್ಲೇಟು ಸಿಗುತ್ತೆ, ಬೇಕಂದರೆ ಪ್ಲೇಟು ಸಹ ತೊಗೊಬೋದು. ಇಲ್ಲ ಸಪ್ರೇಟ್ ನಿಮಗೆ ಓಲೆ ಬೇಕು ಅಂದರೆ ಓಲೆನೇ ಸಿಗುತ್ತೆ. ಇದು ಬಂದು ರೆಡ್ ರೆಡ್ ಕಲರ್ ಇದೆ, ರೆಡ್ಡು ಪಿಂಕು ಮಿಕ್ಸ್ ಇದೆ ನೋಡಿ. ತುಂಬಾ ಚೆನ್ನಾಗಿದೆ. ಇದು ಕಲರ್ ಈ ಕಲರ್ ಇಲ್ಲ, ಸ್ವಲ್ಪ ಇದು ಕಲರು ದಾಳಿಂಬೆ ಕಲರ್ ಬರುತ್ತೆ. ಇದು ಬಂದು ಸ್ಟೋನ್ ಬಂದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಈ ಥರ ನಿಮ್ಮ ಪ್ಲೇಟ್ ಬೇಕು ಅಂತ ಅಂದ್ರೂ ಬುಕ್ ಮಾಡ್ಕೊಳ್ಳಿ, ಸಿಗುತ್ತೆ ನಿಮಗೆ ನೋಡಿ. ತಿರ್ಪ ಅಷ್ಟೇ ನೋಡಿ, ನೋಡಿರಿ ತಿರ್ಪ ಎಲ್ಲ ದೊಡ್ಡ ದೊಡ್ಡದಾಗಿದೆ. ಸೇಮ್ ಗೋಲ್ಡಲ್ಲಿ ತುಂಬ ಗಟ್ಟಿ ಇದೆ ಓಲೆ ಬಂದು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.